The human excretory system is primarily composed of which of the following organs? ಅಂದರೆ ಸ್ನೇಹಿತರೆ, ಮಾನವನ ವಿಸರ್ಜನಾಂಗ ಕ್ರಿಯೆಯಲ್ಲಿ ಭಾಗವಾಗ್ತಕ್ಕಂಥ ಭಾಗವಹಿಸ್ತಕ್ಕಂಥ ಅಂಗಗಳು ಯಾವ್ಯಾವು ಅಂತ ಕೇಳಿದ್ದಾರೆ. Option A brain, liver, kidneys, skin. Option B kidney, ure ureters, urinary bladder, urethra. Option C liver, kidney, pancreas, lungs. Option D skin, kidney, stomach, large intestine. ಈ ಪ್ರ ಒಂದು ಪ್ರಶ್ನೆಗೆ ಸರಿಯಾದಂಥ ಉತ್ತರ ಸ್ನೇಹಿತರೆ, kidney, uterus, ureters, urinary bladder, urethra ಸ್ನೇಹಿತರೆ, ಮಾನವನ ವಿಸರ್ಜನಾಂಗ ಕ್ರಿಯೆಯಲ್ಲಿ ಭಾಗವಾಗ್ತಕ್ಕಂಥ ಅಂಗಗಳು. ಮತ್ತು ಎರಡನೇ ಪ್ರಶ್ನೆ ಸ್ನೇಹಿತರೆ, metallic metabolic waste of carbohydrates is. ಅಂದರೆ ಸ್ನೇಹಿತರೆ, ಮಾನವನ ಚಯಾಪಚಯ ಕ್ರಿಯೆಯಲ್ಲಿ ಕಾರ್ಬೋಹೈಡ್ರೇಟ್ನಿಂದ ಉತ್ಪತ್ತಿಯಾಗ್ತಕ್ಕಂಥ ತ್ಯಾಜ್ಯ ಪದಾರ್ಥಗಳು ಯಾವ್ಯಾವು ಅಂತ ಕೇಳಿದರೆ, option option A carbon dioxide, option B water, option C urea, option D both A A and B. ಇದಕ್ಕೆ ಸರಿಯಾದಂಥ ಉತ್ತರ ಸ್ನೇಹಿತರೆ, option D both A and B. Carbohydrate ವಿಘಟನೆಯಾಗಿ carbon dioxide ಮತ್ತು ವಾಟರ್ ಬಿಡುಗಡೆ ಆಗುತ್ತೆ ಸ್ನೇಹಿತರೆ. ಮತ್ತು ಮೂರನೇ ಪ್ರಶ್ನೆ ಸ್ನೇಹಿತರೆ, Which of the following is not the major form of nitrogenous wastes? Option A ammonia, option B urea, option C carbon dioxide, option D uric acid. ಅಂದರೆ ಸ್ನೇಹಿತರೆ, ನೈಟ್ರೋಜನಸ್ ವೇಸ್ಟ್ಗಳು ಯಾವ್ಯಾವಪ್ಪ ಅಂತಂದರೆ ಅಮೋನಿಯನೂ ಆಗುತ್ತೆ, ಯೂರಿಯಾನೂ ಆಗುತ್ತೆ, ಯೂರಿಕ್ ಆಸಿಡ್ ಕೂಡ ಆಗುತ್ತೆ. ಆದರೆ ಸಿ ಒ ಟು ಆಗೋದಿಲ್ಲ ಸ್ನೇಹಿತರೆ, ಕಾರ್ಬನ್ ಡೈಆಕ್ಸೈಡ್ ಆಗೋದಿಲ್ಲ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಸ್ನೇಹಿತರೆ. ಕಾಮೆಂಟ್ ಮಾಡಿ ಸ್ನೇಹಿತರೆ, ಪ್ರಶ್ನೆಗಳು ಹೇಗಿದ್ದಾವೆ ಎಂದು ತಿಳಿಸಿ. ಧನ್ಯವಾದಗಳು ಸ್ನೇಹಿತರೆ.